ಹಾಗೆಯೇ ಶ್ರೀಯುತ ಮೋಹನ್ ಅವರು, ಸಮಾಜ ಸೇವಕರು, ಗೌರಿಬಿದನೂರು, ಇವರಿಗೂ ಕೂಡ ನನ್ನ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ನೀಡಬೇಕೆಂಬುದಾಗಿ ವಕೀಲರು ಹಾಗೂ ಜಂಟಿ ಕಾರ್ಯದರ್ಶಿಗಳು, ವಕೀಲರ ಸಂಘ ಚಿಕ್ಕಬಳ್ಳಾಪುರದ ಯುವ ಮಿತ್ರರು ಆದಂತಹ ಹಾಗೆಯೇ ನಮ್ಮಲ್ಲಿ ಮತ್ತೊಬ್ಬ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಹಾಗೆಯೇ ಹೋರಾಟಗಾರರು ಜೊತೆಗೆ ಸಮಾಜ ಹಾಗೆಯೇ ನಮ್ಮ ಕರ್ನಾಟಕ ಅಹಿಂದ ಹಾಗೆಯೇ ಜೊತೆಗೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಕ್ರಿಯವಾಗಿ ಭಾಗವಹಿಸುವಂತಹ ನಮ್ಮೆಲ್ಲರ ಚಪ್ಪಾಳೆಯ ಮೂಲಕ. ಹಾಗೆ ಇನ್ಸ್ಟಿಟ್ಯೂಟ್ನ ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಬೇಕು, ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಬೇಕೆಂಬುದಾಗಿ ನಾವು ವಿನಂತಿಸಿದಾಗ ನಮ್ಮ ನಿಮ್ಮ ಎಲ್ಲರ ಮೇಲಿನ ಪ್ರೀತಿಗೆ ಹೋಗೊಟ್ಟು ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಾಗಿರುವಂತಹ ಮಾಜಿ ಶಾಸಕರು, ಸರಳ ಸಜ್ಜನರು,
Incoming voice call from Gagan on Sim Beer. Incoming voice call from Gagan on Sim Beer. Incoming voice call from Shivakumar Sati Sakshi on Sim Beer.
ದೀಪವನ್ನ ಪ್ರಜ್ವಲಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡುತ್ತಿರುವಂತಹ ಎಲ್ಲ ಅತಿಥಿ ಮಹೋದಯರಿಗೆ ಧನ್ಯವಾದಗಳು. ತಮ್ಮೆಲ್ಲರ ಮತ್ತೊಮ್ಮೆ ಚಪ್ಪಾಳೆ ಬಂದರೆ ತಮಗೆ ಆರೋಗ್ಯ ಜೊತೆಗೆ ರಕ್ತದ ಶುದ್ಧೀಕರಣ ಕೂಡ ಹೆಚ್ಚಾಗ್ತದೆ ಎಂಬ ನಿಟ್ಟಿನಲ್ಲಿ ಹಿರಿಯರು ಹೇಳಿರುವಂತೆ ನಮ್ಮ ಕಾರ್ಯಕ್ರಮಕ್ಕೆ
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಗಂಧದ ಹೊನ್ನಿನ ಗಣಿಯೇ, ತಾಪವ ಮಣಿಸು ಖಡ್ಗವ ಧರಿಸಿದ ಜನನಿಯ ಜೋಗುಳಿ ವೇದದ ಘೋಷ, ಜನನಿಗೆ ಜನ್ಮವು ನಿನ್ನಾವೇಶ, ಹಸುರಿನ ಗಿರಿಗಳ.
ಈ ವಯಸ್ಸಿನಲ್ಲಿ ಅವರು ಒಂದು ದುಡಿಮೆಗಾಗಿ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಧನ್ಯವಾದಗಳು ಮಕ್ಕಳೇ, ಧನ್ಯವಾದಗಳು.
ಕಂಬಳ ಕುಣಿತಲಿ ಜಂಗಮ, ಕುಮಾರವ್ಯಾಸರ ಮಂಗಳ ಧಾಮ,
ಈ ವಯಸ್ಸಿನಲ್ಲಿ ಅವರು ಒಂದು ದುಡಿಮೆಗಾಗಿ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಧನ್ಯವಾದಗಳು ಮಕ್ಕಳೇ, ಧನ್ಯವಾದಗಳು ಸರ್.
ಮತ್ತೆ ನಿಮ್ಮ ಓದೋದಕ್ಕೂ ಅದು ಪುರಸ್ಕಾರ ಕೊಟ್ಟು, ಯಾರು ಚೆನ್ನಾಗಿ ಓದ್ತಿದ್ದೀರೋ ಅವ್ರಿಗೂ ಅವ್ರು ಸನ್ಮಾನ ಮಾಡಿ ಎಲ್ಲ ಮಾಡ್ತಿರೋದು. ಇದು ಒಂದು ಒಳ್ಳೆಯ ಕಾರ್ಯಕ್ರಮ, ಆಯ್ತಾ? ಹೆಣ್ಮಕ್ಳು ಇದನ್ನೆಲ್ಲದನ್ನು ಉಪಯೋಗ ಮಾಡಿಕೊಂಡು ಮುಂದೆ ಬರಬೇಕು ಅಂತ ಕೇಳ್ಕೊಂತಿದ್ದೀನಿ. ನನಗೆ ಅವಕಾಶ ಕೊಟ್ಟಿದ್ದು ಕೃಷ್ಣ.
ರಾಜಾಕಾಂತ್ ಅವರೇ, ಪ್ರೆಸ್ ಸುಬ್ರಾಯಪ್ಪನವರೇ, ಈ ಕಾರ್ಯಕ್ರಮದ ಆಯೋಜಕರು, ಈ ಅಕಾಡೆಮಿ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರೇ, ವೆಂಕಟರಮಣಪ್ಪನವರೇ, ಕೃಷ್ಣಾಚಾರ್ಯ ಅವರೇ, ಉಮೇಶ್ ಅವರೇ, ಎಲ್ಲ ಆತ್ಮೀಯ ಬಂಧುಗಳೇ, ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು
ಮೊದಲ ಪ್ರಣಾಮಗಳನ್ನು ಅರ್ಪಿಸಿ, ಈ ದಿನ ಇಂತಹ ಸುಂದರ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಮಾಜಿ ಶಾಸಕರು ಆದಂತಹ ಕೆ.ಪಿ. ಬಚ್ಚೇಗೌಡ್ರೆ, ನಮ್ಮ ಹಿರಿಯ ಹೋರಾಟಗಾರರು, ನಮಗೆ ಮಾರ್ಗದರ್ಶನ ನೀಡಿಕೊಂಡು ಬರ್ತಾ ಇರ್ತಕ್ಕಂಥ ಸ್ನೇಹಿತರು ಆದಂಥ ರಾಜಾಕಾಂತ್ ಅವರೇ, ಈ ಕಾರ್ಯಕ್ರಮದ ನಿಯೋಜಕರು ನನ್ನ ಸ್ನೇಹಿತರು ಆದಂತಹ ಶ್ರೀನಿವಾಸ್ ಅವರೇ, ಕೃಷ್ಣಪ್ಪ ಅವರಿದ್ದಾರೆ, ಪ್ರೆಸ್ ಸುಬ್ರಾಯಪ್ಪನವರಿದ್ದಾರೆ, ಕೃಷ್ಣಾಚಾರ್ಯ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಬಂಧು ಬಳಗದವರಿಗೆ ಸ್ವಾಗತವನ್ನು ಬಯಸ್ತಾ, ನಮ್ಮ ಸ್ನೇಹಿತರಾದ ಶ್ರೀನಿವಾಸ್ ಅವರು ಇಂತಹ ಕಾರ್ಯಕ್ರಮಗಳು ಮಾಡ್ತಾ ಇರೋದು ಮೊದಲೇನಲ್ಲ.
ಕಾರ್ಯಕ್ರಮಕ್ಕೆ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಸರಳ ಸಜ್ಜನಿಕೆಯ ಹೆಸರುವಾಸಿಯಾಗಿರ್ತಕ್ಕಂಥ ಮಾಜಿ ಶಾಸಕರು ಆಗಿರ್ತಕ್ಕಂಥ ಕೆ.ಪಿ. ಬಚ್ಚೇಗೌಡಣ್ಣವರೇ, ಸುಬ್ರಾಯಪ್ಪ ಅವರೇ, ವೆಂಕಟರಮಣಪ್ಪ ಅವರೇ.
ಸಂಸ್ಥೆ ಈ ಯಶವಂತ್ ಡ್ಯಾನ್ಸ್ ಅಕಾಡೆಮಿ. ಕಾರಣ ಇಷ್ಟೇ, ಒಬ್ಬ ಕಲಾವಿದನ ನೋವು ಅಥವಾ ಕಲಾವಿದನ ಸಮಸ್ಯೆ ಒಬ್ಬ ಕಲಾವಿದನಿಗೆ ಮಾತ್ರ ಅರ್ಥ ಆಗುತ್ತೆ ಅನ್ನೋದಕ್ಕೆ ಈ ಸಂಸ್ಥೆ ಹುಟ್ಟಾಕಲು ಪ್ರಮುಖ ಕಾರಣ. ಬಂಧುಗಳೇ, ಇದರಲ್ಲಿ ತಾವು ನೋಡ್ಬೋದು, ಡ್ಯಾನ್ಸಿಂಗ್ ಅವರು ಒಂದು ಕ್ಲಾಸ್ ನಡೆಸ್ತಾ ಇದ್ದಾರೆ. ಅವರು ತಿನ್ನೋದಕ್ಕಾಗ್ಲಿ ಅವ್ರ ಕುಟುಂಬಕ್ಕಾಗ್ಲಿ ಯಾವುದೇ ಅವಶ್ಯಕತೆಗಳನ್ನು ನಾವು ಕೈ ಬಿಡ್ತಾ ಹೋಗ್ತಾ ಇದ್ದೀವಿ. ಕಾರಣ ಏನಂತಂದ್ರೆ, ಇವತ್ತಿನ ಒಂದು ಸಮಾಜ ಸ್ವಾರ್ಥದ ಕಡೆ ಹೋಗ್ತಾ ಇದೆ. ಅಂದ್ರೆ ನಾನ್ ಸಂಪಾದನೆ, ನನ್ನ ಮನೆ.